ಅಷ್ಟು ಆವಾಗ ಅವರು ರೋಡ್ ವೈಂಡಿಂಗ್ ಮಾಡ್ತಾರ, ಅಲ್ಲಿ ಕಾವೇರಿ ನೀರು ತರ್ತಾರ, ಅಥವಾ ಕಾಲುವೆ ಮಾಡ್ತಾರ, ರಸ್ತೆ ಮಾಡ್ತಾರ, ಫ್ಲೈಓವರ್ ಮಾಡ್ತಾರ, ಅದೆಲ್ಲ ಅವ್ರಿಗೆ ಸೇರಿದ್ದು. ಮರ ತರಿಬೇಕು. ಆ ನಾಗರಿಕ ಯಾರು ಅನ್ನೋದು ಇಲ್ಲಿ ಇಷ್ಟು ಸಂಘ ಸಂಸ್ಥೆಗಳು ಯಾರಿದ್ರು, ಇಷ್ಟು ಸಂಘ ಸಂಸ್ಥೆಗಳು ಯಾರ್ಯಾರಿದ್ರಿ, ಆ ಎಲ್ಲ ಸಂಘ ಸಂಸ್ಥೆಯಿಂದ ಒಬ್ಬೊಬ್ರು ಇಬ್ಬಿಬ್ರು ಸೇರಿ ಒಂದು ಕಮಿಟಿ ಮಾಡ್ಕೊಂಡು ಆ ಕಮಿಟಿನ ಅವ್ರ ಪರವಾಗಿ ನಾವು ಮಾತಾಡ್ತಾ ಇದ್ದೀವಿ.
ಇದ್ರ ಪರವಾಗೇನೆ ಒಂದು ಮರ, ಬೆಳೆದು ನಿಂತ ಮರ 4 ವರ್ಷ ಆಮ್ಲಜನಕ ಕೊಡುತ್ತೆ ಅವನು ಬದುಕಿದ್ರೆ.
ಹೌದು.
ಇಷ್ಟು ಮರಗಳಿದೆ.
ಈಗ ಇನ್ನೊಂದು ಮಾಹಿತಿ, ಮರಗಳು ಬೇಕು ಅಂತ ಅದೊಂದು ಮಾಹಿತಿ ಇದೆ. 7 ಮರ ನಾನು ಬೆಳೆಸಿ ಸಾಕಿದ್ರೆ ನಾನು ಬದುಕಕ್ಕೆ ಭೂಮಿ ಮೇಲೆ ನನಗೆ ಹಕ್ಕಿದೆ. ನಾನು 7 ಮರ ಬೆಳೆಸಿ ಸಾಕಿರ್ಲಿಲ್ಲ ಅಂದ್ರೆ ಇರೋದನ್ನಾದ್ರೂ ನಾನು ಉಳಿಸ್ಕೋಬೇಕು. ಅದು ಕಾಡಾಗಿರ್ಲಿ, ನಾಡಾಗಿರ್ಲಿ, ಏನಾಗಿರ್ಲಿ, ಅದನ್ನಾಗಿರ್ಬೇಕು ಅಲ್ವಾ? ಚಳಿಗಾಲ ಅನ್ನೋದೇ. ಯಾರೊಬ್ರು ಬಾಂಬೆಯಿಂದ ಬಂದಿದ್ರು, ಬಂದಾಗ ನಿಮ್ಮಲ್ಲಿ ಚಳಿಗಾಲನೇ ಇಲ್ವಾ ಅಂತ ನನಗೆ ಮರ್ತೋಗಿತ್ತು. ಅವರು ನನಗೆ ಜ್ಞಾಪಿಸಿದ್ರು. ಈ ಪರಿಸ್ಥಿತಿ ಬೇಕಾ ನಮಗೆ? ನೋಡಿ, ಯಾಕೆ ನಗರ ಮಧ್ಯಭಾಗಕ್ಕೆ ಪ್ರೆಷರ್ ಆಗ್ತೀರಾ? ಈಗ ಅಂತ ಬಸ್ ಸ್ಟ್ಯಾಂಡ್ ತಗೊಂಡೋಗಿ ಬನ್ನಿ ಮಂಟಪಕ್ಕೆ ಹಾಕ್ತಾ ಇದ್ದಾರೆ ಅಲ್ವಾ? ಯಾಕೆ ಎಲ್ಲ ತೆಗೆದು ತೆಗೆದು ನಗರದ ಮಧ್ಯದಲ್ಲೇ ಹಾಕ್ತೀರಾ? ಬಟ್ಟೆ ಮರಗಳು ನಮ್ಮ ಜೀವ, ಅದು ನಮಗೆ ಬೇಕಾಗಿರೋದು. ಅದು ಉಳಿದು ಏನೇ ಡೆವಲಪ್ ಮಾಡಿದ್ರು ಅದನ್ನ ಉಳಿಸ್ಕೊಂಡು ಮಾಡಬೇಕು ಅಂಥದ್ದು ನಾವು ಬೇಕಾದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಕಂಟ್ರಿಗಳಲ್ಲಿ ಮಾಡ್ತಿರೋದನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಸುಮ್ಮನೆ ನೋಡ್ಬಿಟ್ಟು ನೋಡಿ
ಇದೆ ಅಂತ ಯಾರಾದ್ರೂ ಎಕ್ಸ್ಪರ್ಟ್ಸ್ ಇದ್ರೆ ಹೇಳಿ ಅಂತ ಹೇಳಿದ್ರಿ. ಈಗ ಇಬ್ರು ಮೂರು ಜನ ಹೇಳಿದಿರಿ. ಏನು ಅಂದ್ರೆ ಅಗಲೀಕರಣ ಅಗತ್ಯವೂ ಅಲ್ಲ, ಅನಿವಾರ್ಯ ಮೊದಲೇ ಅಲ್ಲ, ಆಯ್ತಾ? ಆ ಪಾಯಿಂಟ್ ಕ್ಲಿಯರ್ ಆಯ್ತು. ಎರಡನೇದು, ನಾವು ಪ್ರತಿಭಟನೆನ ಈಗ ಆಗೋಗಿದೆ, ಮುಂದಕ್ಕೇನು? ಎರಡು, ಒಂದು ಪ್ರತಿಭಟನೆ ಮಾಡಬೇಕು, ಅದು ಯಾವ ರೂಪದಲ್ಲಿರ್ಬೇಕು ಅನ್ನೋದನ್ನ ಡಿಸೈಡ್ ಮಾಡಬೇಕು. ಮತ್ತೆ ಮೇಡಮ್ ಒಂದು ಒಳ್ಳೆ ಪಾಯಿಂಟ್ ಹೇಳಿದ್ರು, ಇವರಿಬ್ರು ಅವೆರಡಕ್ಕೂ ಎಫೆಕ್ಟ್ ಆಗುತ್ತೆ ಅನ್ನೋ ಪಾಯಿಂಟ್ ಕೂಡ ನಮ್ಮ ಪ್ರತಿಭಟನೆಯಲ್ಲಿ ಬಹಳ ಮುಖ್ಯವಾದ್ದು. ಮತ್ತೆ ಒಂಬತ್ಕೆರೆ ಸರ್ ಹೇಳಿದ್ದು, ಅವರು ಹೇಳಿದ್ದು ಅದು ಸ್ವಲ್ಪ ಇನ್ನೊಂದ್ಸತಿ ಕೇಳ್ಕೋಬೇಕು ಸರ್.
ಮೈಸೂರಿನ ಎಲ್ಲ ಪರಿಸರವಾದಿಗಳು ಇವತ್ತು ಒಟ್ಟಿಗೆ ಸೇರಿ ನಿಮಗೆಲ್ಲ ತಿಳಿದಿರೋ ಹಾಗೆ SP office ಹತ್ರ ಒಂದು ಮಾರಣ ಹೋಮ, ಮರಗಳ ಮಾರಣ ಹೋಮ ಏನಾಗಿದೆ, ಇದನ್ನು ವಿರೋಧಿಸಿ ಮುಂದಿನ ಒಂದು ಹೋರಾಟದ ಬಗ್ಗೆ ರೂಪುರೇಷೆಗಳನ್ನ ಇವತ್ತು ಹಮ್ಮಿಕೊಂಡಿದ್ವಿ. 17ನೇ ತಾರೀಕು ಸಂಜೆ ನಾವೆಲ್ಲರೂ ಮೇಣದ ಬತ್ತಿ ಹಚ್ಚಿ ಅದೇ ಜಾಗದಲ್ಲಿ ಒಂದು ಹೋರಾಟವನ್ನ ಮಾಡೋದಂಥದ್ದು ಮತ್ತು ಅಧಿಕಾರಿಗಳು ಯಾರ್ಯಾರು ಇದನ್ನ ದುರುಪಯೋಗ ಪಡಿಸ್ಕೊಂಡು ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ ಅವರೆಲ್ಲರ ಮೇಲೂ ಒಂದು FIR ಮಾಡುವಂಥದ್ದು. ಮತ್ತೆ ನಾವು ನ್ಯಾಷನಲ್ ಟ್ರಿಬ್ಯುನಲ್ ಕೋರ್ಟ್ ಏನು ಗ್ರೀನ್ ಕೋರ್ಟ್ ಏನಿದೆ ಅಲ್ಲಿ ಒಂದು ಕೇಸನ್ನು ಫೈಲ್ ಮಾಡುವಂಥದ್ದು. ಅದ್ರ ಜೊತೆಲೇನೆ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಮರ ತೆಗಿಬೇಕು ಅಂದ್ರೂ ಇಡೀ ಮೈಸೂರಿನಲ್ಲಿರುವಂಥ ಈ ಒಂದು ಒಕ್ಕೂಟ ಏನಿರುತ್ತೆ, ಈ ಒಕ್ಕೂಟದ ಜೊತೆ ಚರ್ಚೆ ಮಾಡಿ ಆ ನಂತರನೇ ನಿರ್ಧಾರಗಳನ್ನ ತಗೋಬೇಕು ಅನ್ನೋದ್ರ ಬಗ್ಗೆ ಒತ್ತನ್ನು ಕೊಟ್ಟು ಮಾಡಿರುವಂಥದ್ದು. ಇವತ್ತು ಆ ಮೀಟಿಂಗ್ನಲ್ಲಿ, ಇವತ್ತಿನ ಮೀಟಿಂಗ್ನಲ್ಲಿ ಇದು ನಿರ್ಧಾರ ಆಗಿದೆ. 17 ಮತ್ತು 18 ಎರಡು ದಿನನೂ ಹೋರಾಟವನ್ನ ಮಾಡ್ತಾ ಇದೀವಿ. ಒಂದು ದಿನ ಏನು SP office ರೋಡಲ್ಲಿದೆ ಅಲ್ಲಿ. ಮತ್ತು ಎರಡನೇ ದಿವಸ ಎಲ್ಲ ಕಾರ್ಪೊರೇಷನ್ ಆಫೀಸು ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮತ್ತು ಫಾರೆಸ್ಟ್ ಆಫೀಸು, DCF ಅವರ ಆಫೀಸು, ಈ ಮೂರು ಜಾಗಗಳಲ್ಲಿ ಒಂದು ಪ್ರೊಟೆಸ್ಟ್, ಶಾಂತಿಯುತವಾದ ಪ್ರೊಟೆಸ್ಟನ್ನು ಮಾಡಿ ಅವರುಗಳು ಮುಂದಿನ ದಿನಗಳಲ್ಲಿ ಯಾವುದೇ ಈ ಥರದ್ದು ಯಾವುದೇ ಕೆಲಸಕ್ಕೂ ಕೈ ಹಾಕಬಾರ್ದು ಅನ್ನೋದೊಂದು ವಿರೋಧ. ಮತ್ತು ಅದ್ರ ಜೊತೆ ಜೊತೆಲೇನೆ ಈಗಿರುವಂಥ ರಸ್ತೆ ಅಗಲೀಕರಣ ಏನಿದೆ ಅದು ಬೇಕಾಗೇ ಇಲ್ಲ. ಯಾಕೆಂದರೆ ಆ ರಸ್ತೆಯಲ್ಲಿ ಅಷ್ಟು ವಾಹನಗಳ ಸಂಖ್ಯೆ ದಟ್ಟಣೆ ಏನು ಇಲ್ಲದೆ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಇನ್ಮೇಲೆ ಮೈಸೂರಿನಲ್ಲಿ ರಸ್ತೆ ಅಗಲೀಕರಣದ ಮಾತುಗಳಾಡಬೇಕು ಅಂದಾಗ ಮತ್ತು ಈ ರೀತಿ ಒಂದು ನಿರ್ಧಾರ ತಗೋಬೇಕು ಅಂದಾಗ ಮೈಸೂರಿನ ನಾಗರಿಕರನ್ನ ಕರೆಸಿ ಮಾಡಿ ಮುಂದಿನ ಒಂದು ನಿರ್ಧಾರ ತಗೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸದಸ್ಯರುಗಳು ಇಲ್ಲಿ ಸೇರಿದಂತೆ ಎಲ್ಲ ಸಂಘ ಸಂಸ್ಥೆಗಳವರು ಒಕ್ಕೊರಲಿನಿಂದ ಒಂದು ಹೋರಾಟವನ್ನು ರೂಪಿಸಿದ್ದಾರೆ. Thank you.
Thank you sir. ಹಾಂ ಸರ್, ಹೇಳಿ ಸರ್.
ಸಾಧಾರಣ ನಾನು 25 ವರ್ಷದಿಂದ ಪರಿಸರದ ಬಗ್ಗೆ ಸ್ವಂತವಾಗಿ ವ್ಯಾಜ್ಯ ಮಾಡ್ತಾ ಇದ್ದೀನಿ. ವ್ಯಾಜ್ಯ ಗೆಲ್ಲಕ್ಕೆ ಆಗದೆ ಹೋದ್ರೂ ಕಾನೂನು ಅಡಚಣೆ ಇದೆ, ಅಂದರೆ ಅದನ್ನು ಪ್ರಿವೆಂಟ್ ಮಾಡಿದ್ದೀನಿ. ಸೈಕಲ್ ಬೇ ಫಸ್ಟು ಮೈಸೂರಿನ ಲಲಿತಾ ಮಹಲ್ ರೋಡು, ಕೆಲವು ಕಡೆಯಲ್ಲಿ ಪಾರ್ಕ್ನಲ್ಲಿ ಮಾಡಿದ್ದೀವಿ, ಅದಕ್ಕೆ ಉತ್ತೇಜನ ಸಿಕ್ಕುತ್ತೆ. ಈ ಸರ್ಕಾರಿ ನೌಕರರಿಗೆ ಆಶ್ರಯ ಇಲ್ಲ ಕಾನೂನಿನಲ್ಲಿ, ಅವರಿಗೆ ಕುಂದುಕೊರತೆ ಇದೆ. ಯಾಕೆ ಅಂದರೆ ಕಾರ್ಪೊರೇಷನ್ ಬೇರೆ, ಫಾರೆಸ್ಟ್ ಆ್ಯಕ್ಟ್ ಬೇರೆ, ಡಿಸ್ಟ್ರಿಕ್ಟ್ ಫಾರೆಸ್ಟ್ ಆ್ಯಕ್ಟ್ ಬೇರೆ, state forest act, central forest act, ಇದಕ್ಕೆಲ್ಲ ಒಂದೇ ಒಂದು ಕಾನೂನಿನಲ್ಲಿ ಅಡಚಣೆ ಇದ್ದು, ಕಾನೂನು ಇದ್ರೂ ಅಡಚಣೆ ಮಾಡ್ತಾರೆ ಸದ್ಯ ಸಂದರ್ಭಕ್ಕೆ. ಹೀಗಾಗಿ ನಾ ಟೆಲಿಟೂರಿಸಮ್, ಚಾಮುಂಡಿ ಬೆಟ್ಟ ಇದಕ್ಕೆಲ್ಲ ನಾನು ಹೋರಾಡಿದ್ದೀನಿ, ಸಕ್ಸಸ್ ಆಗಿದೆ. ಸಕ್ಸಸ್ ಆದ್ರಂದರೆ prevention success, not the judgement success. ಯಾಕೆ ಅಂದರೆ ನ್ಯೂನತೆ, ಮೈಸೂರಿನಲ್ಲಿ ಮುಗ್ಧತೆ, ಆ ಜನರಿಗೆ ಗೊತ್ತಿದೆ, ಇವ್ರನ್ನ ಹೇಗಾದ್ರೂ ಮಾಡಿ ಕುರಿಗಳ ಥರ ನಾವು ಮಾಡ್ಕೊಳ್ಬೋದು, ಯಾರು ಓಡಿಸ್ಬೋದು. ಇದು ತೊಂದರೆ. ಎಲ್ಲಿ ತನಕ ನಾವು ನಮ್ಮನ್ನು ನಾವು ಪ್ರೊಟೆಕ್ಷನ್ ಮಾಡೋದಿಲ್ವೋ ಕಾನೂನು ಇರ್ತದೆ, ಬಟ್ ಕಾನೂನಿನಲ್ಲಿ ಆಶ್ರಯ ಇಲ್ಲ, ಈ ಪರಿಸರಕ್ಕೆ ಆಶ್ರಯ ಇಲ್ಲ. ಇದು ಡಿಸ್ಅಡ್ವಾಂಟೇಜು, ಅಡ್ವಾಂಟೇಜು ಸರ್ಕಾರಿ ನೌಕರರಿಗೆ, ಸಫರಿಂಗ್ಸು ಸಾರ್ವಜನಿಕರಿಗೆ.
ಇವತ್ತು ನಮ್ಮ ಪರಿಸರವಾದಿಗಳು ಮತ್ತು ಮೈಸೂರಿನ ಎಲ್ಲ ಪರಿಸರ ಪ್ರೇಮಿಗಳು ಸೇರಿ ಒಂದು ಸಭೆಯನ್ನು ನಡೆಸಿ 17, 18 ನಡೀತಕ್ಕಂಥ ಒಂದು ಶಾಂತಿಯುತ ಪ್ರೊಟೆಸ್ಟ್ಗೆ ನಾವು ಮಾತಾಡಿದ್ದೀವಿ, ತೀರ್ಮಾನವನ್ನು ತೆಗೆದಿದ್ದೀವಿ. ಹಾಗೆ ಅಧಿಕಾರಿಗಳಲ್ಲಿ ನಾನು ಕೇಳೋದು, ಈ 40 ಮರಗಳು ಏನು ಕಡಿದು ಮಾರಣಹೋಮ ಮಾಡಿದ್ದಾರೆ SP office ರಸ್ತೆಯಲ್ಲಿ, ಇದರಲ್ಲಿ ರಸ್ತೆ ಏನಿದೆ ಆ ರಸ್ತೆಯಲ್ಲಿ ಮಾಡಿದ್ದಾರೆ, ಒಪ್ಕೊಳ್ಳೋಣ. ಇವರ ಒಂದು ಕನ್ಸನ್ನು ಬಂದು ರಸ್ತೆ ಅಗಲೀಕರಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು ಅಂತ ಹೇಳಿ ಇವರು ಈ ಕಾರ್ಯವನ್ನು ಕೈಗೊಂಡಿದ್ದಾರೆ. ದಯಮಾಡಿ ಮೈಸೂರು ಮಹಾನಗರ ಪಾಲಿಕೆಯ ಆಯುಕ್ತರು, ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಡಳಿತದವರು ಒಂದು ಗಮನಿಸಬೇಕು. ಸುಮಾರು 2-3 ವರ್ಷಗಳಿಂದನೂ ಮೈಸೂರಿನ NR ಕ್ಷೇತ್ರದ ಆಲ್ನಳ್ಳಿ ರಸ್ತೆ, ಆಲ್ನಳ್ಳಿ ಹಾಗೂ ರಾಜ್ಕುಮಾರ್ ರಸ್ತೆ ಏನಿದೆ ಗುಂಡಿ ಹೊಡೆದು ಬಿದ್ದಿದೆ. ಸಾವಿರಾರು ಜನ ಅಲ್ಲಿ ಓಡಾಡ್ತಾ ಇದ್ದಾರೆ, ನೂರಾರು ಜನ ಬಿದ್ದಿದ್ದಾರೆ, ಎಷ್ಟೋ ಜನ ಪ್ರಾಣಗಳನ್ನು ಕಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಕನ್ಸರ್ನ್ ಯಾಕಿಲ್ಲ? ಏನೇ ನೀವು ಮಾಡೋದಿರೋ ದಯಮಾಡಿ ಅಷ್ಟು ಮುತುವರ್ಜಿ ಇರ್ತಕ್ಕಂಥ ಈ ಮರಗಳನ್ನು ಮುತುವರ್ಜಿ ವಹಿಸಿ ನೀವು ನಿಮ್ಮ ಅಧಿಕಾರವನ್ನು ಉಪಯೋಗಿಸಿ ಹೇಗೆ ನೀವು ಮಾಡಿದ್ದೀರಿ, ದಯಮಾಡಿ ಅದೇ ಅಧಿಕಾರವನ್ನು ಉಪಯೋಗಿಸ್ಕೊಂಡು ಅದೇ ಮುತುವರ್ಜಿಯನ್ನು ನೀವು ವಹಿಸ್ಕೊಂಡು ಆ ರಸ್ತೆಯನ್ನು ಆದಷ್ಟು ಬೇಗ ಶುಚಿ ಮಾಡಿ ಆ ರಸ್ತೆ ಡಾಮರೀಕರಣವನ್ನು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಿ. ಹಾಗೆ ಈ ಮರಗಳನ್ನು ಯಾರು ಕಡಿದಿದ್ದೀರಿ ಅಧಿಕಾರಿಗಳು ಒಮ್ಮೆ ಯೋಚಿಸಿ. ಇವತ್ತು ಈ ಪ್ರಕೃತಿಯಲ್ಲಿ ಈ ನಿಸರ್ಗ ದೇವತೆಗೆ ಏನು ಅನ್ಯಾಯವನ್ನು ಮಾಡಿದ್ದೀರಿ, ಈ ಕರ್ಮ ನಿಮಗೆ ಇನ್ ರಿಟರ್ನ್ ನಿಮ್ಮ ಜೀವನದಲ್ಲಿ ಬರ್ತದೆ ಅಂತಕ್ಕಂಥದ್ದನ್ನ ದಯವಿಟ್ಟು ಮರಿಬೇಡಿ. ಧನ್ಯವಾದ.
ನಮ್ಮದು ಮರ ಕಡ್ದಿರೋ ಬಗ್ಗೆ ಏನಕ್ಕೆ ಆಕ್ಷೇಪ ಇದೆ ಅಂದರೆ, ನೋಡಿ, ನಿಸರ್ಗದಿಂದ ಮನುಷ್ಯ ನೆಮ್ಮದಿ ಕಾಣ್ತಾವನೆ. ಗಿಡ ಮರ ಪ್ರಕೃತಿ ಹಚ್ಚ ಹಸಿರಿದ್ದರೆ ಅವನು ಸ್ವಚ್ಛ ಉಸಿರಾಡ್ಕೊಂಡು ಆರೋಗ್ಯ ಪಡಿತಾನೆ. ಅಂತಹ ಮರಗಳ ಮಾರಣ ಹೋಮ ಮಾಡಿರ್ತಕ್ಕಂಥದ್ದು ಅಭಿವೃದ್ಧಿ ಹೆಸರಲ್ಲಿ. ನಾನು ಕೇಳ್ತೀನಿ, ಅಲ್ಲಿ ತನಕ ಏನೋ ಅಗಲೀಕರಣ ಕಾರಣ ಕೊಟ್ಟು ಮರ ತೆಗ್ದಿದ್ದೀರಾ, ಅದ್ರ ಮುಂದೆ ಹೋದ್ರೆ ಇನ್ನೂ ಕಿರಿದಾದ ರಸ್ತೆ, ಒಂದು ಗಾಡಿ ಹೋದ್ರೆ ಹತ್ತಿನ ಗಾಡಿ ಪಾಸ್ ಆಗಲ್ಲ, ಆ ಮನೆಗಳನ್ನ ನೋಡಿತೀರಾ? ಮರ ಮಾತಾಡಲ್ಲ ಅನ್ನೋ ಕಾರಣಕ್ಕೋಸ್ಕರ ನೀವು 40 ಮರಗಳನ್ನ ಏಕಾಏಕಿ ಧರೆಗೆ ಉಳಿಸಿದಿರಲ್ಲ. ನೀವು ಉಳಿಸ್ತಕ್ಕಂಥವ್ರು ಎಷ್ಟು ಮರ ಹಾಕಿ ಎಷ್ಟು ರಸ್ತೆಗಳನ್ನ ಮರದ ಪರಿಸರದ ಒಂದು ಜವಾಬ್ದಾರಿ ಹೊತ್ತಿದ್ದೀರಾ? ಮರ ಕಡಿಯಕ್ ಮಾತ್ರ ತಾವು ಮುಂದಾಗಿ ಅಭಿವೃದ್ಧಿ ಏನು ಅಲ್ಲಿ ವಾಹನ ದಟ್ಟಣೆ ಆಗ್ತಾ ಇತ್ತಾ ಅಥವಾ ವಾಹನಗಳು ಏನಾದರೂ ಅಲ್ಲಿ ನಿಂತ್ಕೊಂಡು ಸಾರ್ವಜನಿಕ ಸಮಸ್ಯೆ ಆಗ್ತಿತ್ತಾ? ಏನೂ ಇಲ್ಲ, ಆರಾಮಾಗಿತ್ತು ಅದು. ಎರಡು ರಸ್ತೆ ಅಗಲ ಇತ್ತು, ಇನ್ನಷ್ಟು ಅಗಲ, ಇನ್ನಷ್ಟು ಅಗಲ, ಇನ್ನೆಷ್ಟು ಅಭಿವೃದ್ಧಿ. ಮನುಷ್ಯ ಮಾತ್ರನೇ ಬದುಕಬೇಕಾ? ಪ್ರಾಣಿ ಪಕ್ಷಿ ಆಶ್ರಯವಾದಂಥ ಮರ ಗಿಡಗಳನ್ನ ಕಡಿತಾ ಕಡಿತಾ ಯಾಕೆ ಇಷ್ಟೊಂದು ಪ್ರಕೃತಿ ವಿರುದ್ಧ ನೀವು ಒಂದು ಸಮರ ಸಾರ್ತಾ ಇದ್ದೀರಾ? ದಯವಿಟ್ಟುವೆ ಇಲ್ಲಿ ನೋಡಿ, ಎಷ್ಟೊಂದು ಪರಿಸರ ಪ್ರೇಮಿಗಳು ಬಂದು ಕೂತಿದ್ದೀವಿ.
ಎರಡರದ್ದು ಬೇರೆ ಬೇರೆ ಅಂದರೆ ಮೊದಲದ್ದು ಒಬ್ರದ್ದು ಅಂದ್ಬಿಟ್ಟು ಇನ್ನೊಬ್ರದ್ದು ಹಾಕ್ಸ್ಕೊಂಡು
ಪ್ರತಿಯೊಬ್ಬರು ಒಂದೊಂದ್ ಕಡೆ ಗಿಡ ಹಾಕ್ತಾ ಇದೀವಿ. ಆ ಗಿಡ ಹಾಕಿ ಮರ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ತಮ್ಗೆಲ್ಲರಿಗೂ ಹೆಂಗ್ ತಿಳಿತದೆ?
ನೋಡ್ತೀನಿ ತಡ್ರಿ, ಆಯ್ತು.
ಅಂತ ಬೃಹತ್ ಮರನ ಹೊಡೆದಿದ್ದೀರಾ, ಇನ್ನೆಷ್ಟು ಮರಗಳನ್ನ ಮಾರಣ ಹೋಮ ಮಾಡ್ಬೇಕು ಅಂತ ನಿಮ್ಮ ಮನ್ಸಲ್ಲಿ ಇದೆಯೋ ಗೊತ್ತಿಲ್ಲ. ಇನ್ನಾದರೂ ಸಾರ್ವಜನಿಕರ ಸಭೆ ಕರೆದು ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಬೇಕೋ ಬೇಡವೋ ಅನ್ನೋ ಅಭಿಪ್ರಾಯನ ಸಂಗ್ರಹ ಮಾಡ್ತಾ ಮರಗಳನ್ನ ಕಡೀರಿ. ದಯವಿಟ್ಟುವೆ ತುಂಬಾ ಹಳೆ ಮರಗಳನ್ನ ಮತ್ತೆ ಕಾರಣ ಇಲ್ಲದೆ ಅದು ಏನೋ ಟೊಳ್ಳಾಗದೆ ಅಥವಾ ಏನೋ ಇಲ್ಲದೆ ಏಕಾಏಕಿ ಹಚ್ಚ ಹಸಿರು ಮರಗಳನ್ನ ದಯವಿಟ್ಟು ಕಡಿಬೇಡಿ. ನಾನು ಮನದಾಳದಿಂದ ಮನವಿ ಮಾಡ್ಕೋತಾ ಇದ್ದೀನಿ. ಉಗ್ರ ಹೋರಾಟ ಮಾಡೋಕ್ಕೂ ಸಿದ್ಧ, ಆದ್ರೆ ಇದನ್ನು ಮಾಡಿದಿರೋ ಅಂತ ಒಂದೇ ಒಂದು ಕಾರಣಕ್ಕೆ ಮನಸ್ಪೂರ್ವಕವಾಗಿ ತಮ್ಮಲ್ಲಿ ಕೇಳ್ಕೊತೀನಿ, ಇನ್ ಮುಂದೆ ಮರ ಕಡಿಬೇಡಿ ದಯವಿಟ್ಟು. ಮರಗಳಿನ ಒಂದು ಶಾಪ ನೀವು ತಗೊಂಡು ನಿಮ್ಮ ಕುಟುಂಬ ನಾಶ ಮಾಡ್ಕೋತೀರಾ. ಧನ್ಯವಾದಗಳು. ನಾನು ಇಷ್ಟು ಹೇಳೋಕ್ಕೂ ನನಗೆ ಬೇಸರ ಆಗ್ತಾ ಇದೆ. ಈ ವಿಚಾರದಲ್ಲಿ ನಾನು ಮಾತಾಡೋಕ್ಕೂ ಇಷ್ಟಪಡಲ್ಲ, ಆದ್ರೆ ನಡೆದೋಗಿದೆ, ಮುಂದೆ ನಡೀದೇ ಇರಂಗೆ ನೋಡ್ಕೊಳ್ಳೋಣ. ಧನ್ಯವಾದ.